ಚಿತ್ತಾಪುರದಲ್ಲಿ ಮುಂದುವರೆದ ಆರ್ಯ ಈಡಿಗ ಸಮಾಜದ ಅಧ್ಯಕ್ಷರ ಫೈಟ್ ನಾಗರಾಜ್ ಗುತ್ತೇದಾರ್ ಅವರೇ ಇನ್ನು 3 ವರ್ಷ ಅಧ್ಯಕ್ಷರು ಎಂದು ಸುದ್ದಿಗೋಷ್ಠಿ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕು ಆರ್ಯ ಈಡಿಗ ಸಮಾಜದ ಅಧ್ಯಕ್ಷರು ನಾಗಯ್ಯ ಗುತ್ತೇದಾರ್ ಅವರೇ ಮುಂದುವರಿಯಲಿದ್ದಾರೆ ಎಂದು ಆರ್ಯ ಈಡಿಗ ಸಮಾಜದ ತಾಲೂಕು ಗೌರವ ಸಲಹೆಗಾರ ಶ್ರೀಮಂತ ಗುತ್ತೇದಾರ್, ಉಪಾಧ್ಯಕ್ಷ ರಾಜು ಗುತ್ತೇದಾರ್ ಬೊಮ್ಮನಹಳ್ಳಿ ಹೇಳಿದರು. ಪಟ್ಟಣದ ಅಂಬಿಗರ ಚೌಡಯ್ಯನವರ ಕಲ್ಯಾಣ ಮಂಟಪದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜದಲ್ಲಿ ಕೆಲವರು ಸಮಾಜ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ ಎಂದರು. ಕೆಲವರು ಸಮಾಜದ ಚಿಂತನ ಮಂಥನ ಸಭೆಯೆಂದು ಕರೆದು ಶಂಕರಗೌಡ ರಾಹುರ್ಕರ್ ಅವರನ್ನು ನೂತನ ಅಧ್ಯಕ್ಷರೆಂದು ಕಾನೂನು ಬಾಹಿರವಾಗಿ ನೇಮಕ ಮಾಡಿಕೊಂಡು ಸಮಾಜದಲ್ಲಿ ಗೊಂದಲ ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ. ಚಿಂತನ ಮಂಥನ ಸಭೆಯಲ್ಲಿ ನಾವು ಹಾಗೂ ಅಧ್ಯಕ್ಷರು ಭಾಗವಹಿಸಿದ್ದೆವು. ನೂತನ ಅಧ್ಯಕ್ಷರ ಆಯ್ಕೆಗೆ ವಿರೋಧಿಸಿ ಸಭೆಯಿಂದ ಬಹಿಷ್ಕರಿಸಿ ಹೊರ ಬಂದಿದ್ದೇವೆ ಎಂದು ಹೇಳಿದರು. ಅಧ್ಯಕ್ಷ ನಾಗಯ್ಯ ಗುತ್ತೇದಾರ್ ಅವರ ಅವಧಿ 3 ವರ್ಷವಿದ್ದು ಇನ್ನು 2 ವರ್ಷ ಉಳಿದಿದೆ. ಅಧ್ಯಕ್ಷರನ್ನು ಬದಲಾಯಿಸಬೇಕಾದರೆ ನಾಗಯ್ಯ ಅವರು ಏನು ತಪ್ಪು ಮಾಡಿದ್ದಾರೆ ಎಂಬುದನ್ನು ಮೊದಲು ಅವಲೋಕನ ಮಾಡಿಕೊಳ್ಳಬೇಕು. ಅಧ್ಯಕ್ಷರು ಹೇಳದೆ ಸಮಾಜದ ಕಾರ್ಯದರ್ಶಿ ಚಿಂತನ ಮಂಥನ ಸಭೆಯೆಂದು ಕರೆದು ಗೊಂದಲ ಮೂಡಿಸಿ ಅನಧಿಕೃತ ಅಧ್ಯಕ್ಷರನ್ನಾಗಿ ಮಾಡಿ ಸಮಾಜ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. Santosh Kumar Kattimani, JK news Kannada, Chittapur.
50 lakh ರೂಪಾಯಿ ಘೋಷಣೆ ಮಾಡ್ಯಾರ ಶಾಸಕರು. ಅದು 25 ಲಕ್ಷ ಕೊಟ್ಟು 8 ತಿಂಗಳಾಯ್ತು ರೀ. ಅದು ನನಗೇನಂತಾರೆ, ನಾನು ನಿಮ್ಮ ಸಂಬಂಧ ಇಲ್ಲ ಅಧ್ಯಕ್ಷ, ನಮ್ಮ ಜಾಗನೇ ಬೇರೆ ಅದು, ಈ ಇಡಿಗೇರ್ದಲ್ಲಿ ಇದು, ಈ ನಿನ್ನ ಸಂಬಂಧ ಇಲ್ಲ ಅಂದ್ರು, ಸಂಬಂಧ ಇಲ್ಲ ಅಂದ್ರು. ಆಯ್ತಪ್ಪ ಇಲ್ಲ ಅಂತೇಳಿ ಕಟ್ಟಡ ಸ್ಟಾರ್ಟ್ ಮಾಡಕ್ಕೂ ಅವಕಾಶ ಮಾಡಿ ಕೊಟ್ಟಿಲ್ಲ. ಅದು ಇನ್ನೂ 25 ಲಕ್ಷ ರೂಪಾಯಿ ಅದು ಅಷ್ಟೇ ಕುಂತದ. ಈಗ ಅದು ಏನು ಕಾರ್ಯಕ್ರಮ ಆಗಿಲ್ಲ. ಈಗ ಅವ್ರ ಅಧ್ಯಕ್ಷ ಮೊನ್ನೆ ಅಧ್ಯಕ್ಷ ಘೋಷಣೆ ಮಾಡ್ಕೊಂಡ್ರೆ ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿರ್ತಾವೆ, ತಾವು ನೋಡಿರ್ಬೋದು.
6 ಎಕರೆ 6 ಎಕರೆ ತೊಗೊಂಡಿಲ್ಲ.
ಇಲ್ಲ, 6 ಎಕರೆ ನಮ್ಮದು ಸಮಾಜದ ಲ್ಯಾಂಡ್ ಇದೆ. ನಾವು ಶೀಘ್ರದಲ್ಲಿ ಸಚಿವರು ಭೇಟಿಯಾಗಿ ನಾವು ಅಭಿವೃದ್ಧಿ ಬಗ್ಗೆ ಬಜೆಟ್ ತರ್ತೀವಿ. ಅದು ನಿಮ್ಗೆ ಹೆಂಗೆ ಸಂಬಂಧ ಐತೆ? ನನಗೆ ಅಧ್ಯಕ್ಷ, ನೀವು ಅಧ್ಯಕ್ಷ ಅಂತ ನಿಮ್ಗೆ ಹೆಂಗೆ ಸಂಬಂಧ ಇರ್ತದೆ? ನನಗೆ ಸಂಬಂಧ ಇಲ್ಲ, ನಿಮ್ಗೆ ಹೆಂಗೆ ಸಂಬಂಧ ಇರ್ತದೆ? ಕರ್ದಾ ಗ್ರಾಮದಲ್ಲಿ ನಾರಾಯಣಗುರು ಶಕ್ತಿಪೀಠಗಳ ಸಮಾಜದ ಗುರುಗಳ ನೇತೃತ್ವದಲ್ಲಿ ನಡೆದ ಹೋಮ ಕಾರ್ಯಕ್ರಮ ಸರ್, ದೊಡ್ಡ ಕಾರ್ಯಕ್ರಮ. BK Hariprasad ಸಾಹೇಬ್ರು ಬಂದಿರು. ಇದು ನಮ್ಮ ಕೈ ಮೇಗೆ ಆದದ್ದು ಇದೆಲ್ಲ. ಚಿತ್ತಾಪುರದಲ್ಲಿ ಬ್ರಹ್ಮಶ್ರೀ ನಾರಾಯಣ ಆಧ್ವರ್ಯ ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಿ ಎಂದೂ ಆಗಿರಲಿಲ್ಲ. ನನ್ನ ಕೈ ಮೇಲೆ ಜಯಂತ್ಯೋತ್ಸವ ಮೆರವಣಿಗೆ ಮುಖಾಂತರ ರಥಗಳು ತಂದು ಎಲ್ಲ ನಾರಾಯಣ ಗುರುಗಳ ಶಕ್ತಿ, ನಾರಾಯಣ ಗುರುಗಳ ಭಾವಚಿತ್ರ ಮೆರವಣಿಗೆ ಮಾಡಿದ್ದೆ ನಮ್ಮ ಕೈಯಲ್ಲಿ. ಸಮಾಜ ಅಧ್ಯಕ್ಷನಾದ ನನಗೆ ಅಡಚಣೆ ಮಾಡಿದರು ಕೆಲವರು. ನಾ 2 ಎಕರೆ ಒಳಗೆ ಕೊಟ್ಟಿದ್ದೀನಿ, ಕೊಟ್ಟ ಮೇಲೆ ನಮ್ಮ ಸಮಾಜದವರೇ, ಮತ್ತೆ ಬೇರೆಯವರಲ್ಲ. ಅದು ಗೌರ್ಮೆಂಟ್ ಲ್ಯಾಂಡ್ ಇದೆ ಅಂತ ಹೇಳಿದ್ರು. ನಮ್ಮ ಇಬ್ಬರು ಅಣ್ಣ ತಮ್ಮರು ಮಸಿ ಬಡಿಯೋ ಸಲುವಾಗಿ ಗೌರ್ಮೆಂಟ್ ಲ್ಯಾಂಡ್ ಅಂತ ಹೇಳಿ ಸರ್ವೆಗೆ ಹಾಕಿದ್ರು. ಅದು ನಮ್ಮ ಸ್ವಂತ ನಮ್ಮ ತಂದೆ ತಾಯಿದ ಆಸ್ತಿನ ಅಲ್ಲ ಅದು. ನಾವು ಮತ್ತೊಬ್ಬರ ಬಳಿ ಖರೀದಿ ಮಾಡಿದ ಪಟ್ಟ ಲ್ಯಾಂಡ್ ಅದು. ತೊಗೊಂಡು ಮತ್ತೆ ಸರ್ವೆ ಮಾಡಿದ್ರು. ಸರ್ವೆ ಮಾಡಿದ್ಮ್ಯಾಗ ಕರೆಕ್ಟ್ ಅದು ಇವ್ರದ್ದೇ ಲ್ಯಾಂಡ್ ಅಂತ ಸುಮ್ಮ ಕುಂತರು. ಇಂತಿಂಥ ಒಟ್ಟಿಗೆ ನಮ್ಮ ಸಮಾಜದವರೇ ಮಾಡ್ಯಾರ ಇದನ್ನು.
ಒಂದು ಬಾಡಿ ಮೀಟಿಂಗ್ ಕರಿಬೇಕು ಮೊದಲು. ಆ ಬಾಡಿ ಮೀಟಿಂಗ್ ಕರೆದಾಗ ನಾವು ಸಲಹೆ ಸೂಚನೆಗಳನ್ನು ನಾವು ಕೇಳಿದಾಗ ಅಧ್ಯಕ್ಷ ಏನು ತಪ್ಪು ಮಾಡಿದ, ಎದ್ರ ಸಲಹೆ ತೆಗಿಬೇಕು, ಆಮೇಲೆ ವಿಚಾರಣೆ ಮಾಡೋಣ. ತಕ್ಷಣನೇ ನೀವು ಏನಾದ ಒಮ್ಮೆ ತೆಗ್ತೀನಿ ಒಮ್ಮೆ ತೆಗಿಲಕ್ಕ ಯಾರಿಂದ ಸಾಧ್ಯ ಆಗಲ್ಲ. ತೆಗೆಯೋದಕ್ಕೊಂದು ಕಾನೂನು ಅದು. ನಮ್ಮದು ಹೆಂಗದ ಗ್ರಾಮ ಪಂಚಾಯತಿ ಆ ಟೈಪ್ ಅದ, ಇದನ್ನು ಒಂದು ನಮ್ಮ ಬಾಡಿ ಎಲ್ಲ ಸಮಾಜದ ಒಂದು ಇದಾದ. ಏನಂದ್ರೆ ನಮ್ಗೆ ಯಾಕೆ ಮಾಡ್ತಾರೆ, ಮೊದಲೇ ಈ ಸಭೆಯಿಂದ ನಮ್ಗೆ ಆಯ್ಕೆ ಮಾಡಿರ್ತಾರೆ. ಯಾರಿಗೆ ಈ ಅಧ್ಯಕ್ಷ ಆಗಲಿ, ಉಪಾಧ್ಯಕ್ಷರಾಗಲಿ, ಸಲಹೆಗಾರಾಗಲಿ, ನೀವು ಅದು ಕಾರ್ಯಕಾರಿ ಸಮಿತಿ ಆಗಲಿ, ಇದಕ್ಕೆ ಯಾಕೆ ಮಾಡಿರ್ತಾರೆ ಅಂದ್ರೆ ನೀವೆಲ್ಲರೂ ಮೊದಲು ನಮ್ಮ ಕಮಿಟಿ ಬಾಡಿನಿಂದ ನಾವು ಆಗಿರ್ತೀವಿ. ಈ ಕಮಿಟಿ ಬಾಡಿ ಮಾಡೋದು ಎದಕ್ಕೆ ರೀ? ನಾಳೆಗೆ ಅಧ್ಯಕ್ಷ ತಪ್ಪು ಮಾಡಲಿ ಒಳ್ಳೇದು ಮಾಡಲಿ ಅದು ಕೇಳೋ ಸಲಹೆ ಮಾಡಿರ್ತಾರೆ. ಅದೇ ಇದು ಕೂಡ ನಾವು ಒಮ್ಮೆ ಎಟ್ ಎ ಟೈಮ್ ನಾನು ನಾಳೆಗೆ ನಾಳೆ 4 ಮಂದಿ ತಂದು ನಾನು ಅದು ಸರಿ ಅಲ್ಲ. ಬಾಡಿ ಮೀಟಿಂಗ್ನಾಗ ಕುಂದಿರ್ಸಿ ಒಂದು ನಿರ್ಣಯ ತಗೊಂಡು, ನೋಡಪ್ಪ ನಾಗೇ ಗೊತ್ತ ತಪ್ಪು ಮಾಡಾಕತ್ತಾನ, ಇದು ತಪ್ಪು ದಾರಿ ತುಳ್ಯಾಕತ್ತಾನ, ನಾವೆಲ್ಲರ ಕಲ್ತು ಒಂದು ಮೀಟಿಂಗ್ ಮಾಡಮ್ರಿ, ಮೀಟಿಂಗ್ ಮಾಡಿ ಕಿಸಿದ ಒಂದು ಏನಾದ್ರು ಕೇಳಮ್ರಿ, ಕೇಳಿ ಮಾಡ್ಬೇಕಂತೇಳಿ ಒಂದು ವಿಷಾದ ವ್ಯಕ್ತಪಡಿಸ್ಬೇಕು. ಅದು ಇದು ಕೂಡ ಆಯ್ತಾ, ಅವ್ನು ತಪ್ಪು ಮಾಡ್ಯಾನ, ಯಾರು ಬಂತಾನೆ ಅಂತ ತಪ್ಪು ಏನು ಎದ್ರ ಸಲ ಮಾಡ್ಯಾನ, ಎಲ್ಲಿ ಮಾಡ್ಯಾನ ಬೇಕಲ್ಲ. ನಾವು ಅವತ್ತು ಹೇಳಿದೆವು, ಅವ್ನಿಗೆ ಕರಿ ಅಂದೆವು, ಅಧ್ಯಕ್ಷ ಎಲ್ಲ ಯಾಕೆ ನೀವು ಅಧ್ಯಕ್ಷ ಆಸ್ತಿ ಅವ್ನಿಗೆ ಕರಿ, ಅವ್ನ ಬಾಯಲ್ಲಿ ಏನು ಬರ್ತದೆ ಅಂತ ಕೇಳಿದೆವು. ಕೇಳಿದಾಗ ಅವ್ನು ಏನು ತಪ್ಪು ಏನಾದ್ರು ಹೇಳಿದ್ರೆ ಯಾರು ಹೇಳಿಲ್ಲ, ಯಾರು ಕೈ ಎತ್ತಲಿಲ್ಲ ನಮ್ಮ ಜನ. ಸುಮ್ಮನೆ ವಿನಾಕಾರಣದಿಂದ ಯಾರೇನೋ ತಪ್ಪು ಮಾಹಿತಿ ದಾರಿ ತುಳಿದು ಕಿಸಿದ ಜನರಿಗೆ ಮೋಸ ಮಾಡೋದು ನಮ್ಮ ಸಮಾಜ, ನಮ್ಮ ಸಮಾಜ ಸಣ್ಣದ, ಅವನಿಗೆ ನಾವು ಇನ್ನೂ ಸಣ್ಣವನ, ಇನ್ನೂ 2 ವರ್ಷ ಅವ್ನು ಮುಂದುವರಿಬೇಕಂತೇಳಿ ನನ್ನ ಆದೇಶ.
Single room, double room, AC, non AC ಸೌಲಭ್ಯ ಹೊಂದಿರುವ ನೀಲಕಂಠೇಶ್ವರ ಲಾಡ್ಜ್ ಇದೀಗ ನಿಮ್ಮ ಹುಣಸಗಿಯಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಬಳಿ ಕಾಂಪ್ಲೆಕ್ಸ್, ಸಿನಿಮಾ ಟಾಕೀಸ್ ಎದುರುಗಡೆ, ಬಸ್ ನಿಲ್ದಾಣ ಹತ್ತಿರ, ಹುಣಸಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9325751141 ಅಥವಾ 6362638988.